ಯವ್ವ ಯವ್ವ ಯವ್ವ, ಸಾಕಾಗ್ಯದ ನೋಡ್ ನನಗೆಲ್ಲ. ಎಲ್ಲ ದಿನ ಒಬ್ಬಕಿನ ಎಷ್ಟಂತ ಮಾಡ್ಬೇಕು ನಾನು. ಎಲ್ಲಾ ಈ ನಮನಿ ಹರಿವು ಇಟ್ಟಾನಿ. ನಮಗ್ ದಗದ್ ಹೋಗಿ ಬಂದು ಬ್ಯಾಸರ ಆಗಿರಂಗಿಲ್ಲ ಏನು. ಎಲ್ಲಾ ಮಾಡಿ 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 ಸಾಕಾಗಿತ್ತು ನನಗೆ. ಇದನ್ನೆಲ್ಲ ಮಾಡಿ ಊಟ ಮಾಡಿ ಮಕ್ಕೊಳ್ಳೋದು ಯಾವಾಗ ಏನೋ ಕರ್ಮ ನಂದು. ಸಾಕಾಗಿದೆ. ದಿನ ದಿನ ಮಾಡಿ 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 ಸಾಕಾಗೈತಿ. ಹೊರಗೂ ದುಡಿಬೇಕು, ಮತ್ತೆ ನಾವು ಬಂದ್ ಇಲ್ಲೂ ಒಳಗೂ ದುಡಿಬೇಕು. ಸಾಕಾಗೈತಿ ನಮಗ. ಬಂದ್
ಏನು ವಟ ವಟ ಅನ್ನತಿದ್ದಿಲ್ಲ?
ಬಂದ್ಯಾ? ಬಾ, ಎಲ್ಲ ಹರಿವಿಟ್ಟು ಹೋಗಿದಿ ನಾನು. ಸಾಕಾಗೈತಿ ಮಾಡಿ. ಹೊರಗೂ ಮಾಡ್ಬೇಕು ನಾನು, ಇಲ್ಲಿ ಮನ್ಯಾಗೂ ಮಾಡ್ಬೇಕೇನ? ನಮಗ್ ಬ್ಯಾಸರ ಅದನ್ನೋ ಏನು ಇರಂಗಿಲ್ಲ. ನೀವು ಒಬ್ಬನೇ ದುಡಿದು ಬರ್ತಿ. ಒಂದ್ 5 ನಿಮಿಷ ಮನ್ಯಾಗ ಇರ್ತಿ, ನನಗಿಂತ ಲೇಟ್ ಮಾಡಿ ಹೋಗ್ತಿ. ಒಂದ್ ಚಂದಾಗ ಇಟ್ಟು ಹೋಗಿ ಅಂತಂದ್ರ ಅದನ್ನೂ ಕೇಳಂಗಿಲ್ಲ.
ನಾ ಮಾಡ್ಲೇನು?
ಯಪ್ಪ ಮಾಡ್ಬೇಡ, ನಾನೇ ಮಾಡ್ಸಾಯ್ತೀನಿ ಆಯ್ತಾ?
ಚಲೋ.
ಚಲೋ.
ಮದ್ವೆ ಎದಕ್ಕಾಗೀನಿ? ನಾ ಮಾಡ್ಲಕ್ಕಾಗೀನೇನ?
ಮದ್ವಿ ಆದ್ರ ನಾವೇ ಮಾಡ್ಬೇಕಂತ ಯಾವ್ದಾರ ಬಾಂಡ್ ಪೇಪರ್ ಮ್ಯಾಗ ಸಹಿ ಮಾಡಿ ಕೊಟ್ಟಿವೇನ್ ನಾವು?
ಮಾಡ್ಬೇಕು.
ಮಾಡ್ತಾರ, ನೀವೇನ್ ಮಾಡ್ತೀರಿ? ಹೊರಗ್ ಹೋಗಿ ದುಡಿದು ಬರೋದು ಒಂದ್ ದೊಡ್ಡ ಅಗಾಧ ಆಗ್ತೈತಿ ನಿಮ್ದು.
ಮತ್ತ ಒಂದ್ಸರಿ ನೀನು ನಮ್ಮಂತ ಕೆಲಸ ಮಾಡಿ ನೋಡಿ, ಗೊತ್ತಾಗ್ತೈತಿ. ಏನ್ ದೊಡ್ಡ ಹಾಸ್ಪಿಟಲ್ಗೆ ಹೋಗ್ತಾಳಂತ, ಅಲ್ಲೇ ಎರಡು ಇಂಜೆಕ್ಷನ್ ಚುಚ್ತಾಳಂತ, ಬರ್ತಾಳಂತ.
ನೀವು ಹೋಗ್ತಾನಂತ, ಆಫೀಸ್ದಾಗ ಹೋಗ್ತಾನಂತ, ಕುಂದಿರ್ತಾನಂತ, ಮತ್ ಇಲ್ಲಿ ಹೊಳೆ ಬರ್ತಾನಂತ.
ಕುಂದ್ರಂಗಿಲ್ಲ ನಾನಲ್ಲಿ. ಹೋಗಿ ನೋಡು, ಒಂದ್ಸರಿ ಗೊತ್ತಾಗ್ತೈತಿ. ಮಾಡಿ ಅಲ್ಲೆಲ್ಲ ಎಲ್ಲಾರ ಕಡೆ ಅನ್ಸ್ಕೊಂಡೆ.
ನಾನು ಅಲ್ಲಿ ಹೇನೆ ಅಲ್ಲ, ನಾನು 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 ಅಷ್ಟೇ. ನಾ ಏನಲ್ಲಿ ಹೋಗಿ ಆರಾಮ್ಸರಿ ಕುಂತು ಕುರ್ಸಿ ಮ್ಯಾಗ ಕುಂದಿರ್ಸಿ, ಬರ್ರಿ ಮೇಡಮ ಕುಂತ್ರಿ, ಬಂದ್ರೇನ್ರಿ, ನಮಸ್ಕಾರ ರೀ, ಊಟ ಮಾಡ್ತೀರಿ, ನಾಷ್ಟ ಮಾಡ್ತೀರಿ, ಯಾರ ಕೇಳ್ತಾರಂತ ಮಾಡಿ ಏನಪ್ಪ ನೀನು? ಯಾರು ಕೇಳಂಗಿಲ್ಲ ನಮ್ಮನ್ನು ಅಲ್ಲಿ. ನಮ್ದು ಆಗಿರ್ತೈತಿ ಅಲ್ಲಿ.
ನಮ್ದು ಹರಿದ 12 ಆಗಿರ್ತೈತೆ ತಗೋ. ಏನ್ ದೊಡ್ಡ ಏನು ಯಾರ್ದು ಮಾಡ್ಲಾರ್ದು ಮಾಡಾಕತ್ತಿ ಬಿಡ್ ನೀ. ಏನು ಜಗತ್ನಾಗ ಹಿಂಗ ಹೋಗ್ಬಿಡ್ತೇನೆ ಮತ್ತೆ ವಾಪಸ್ ನಾನು ಮನೆಗೆ ಬರುದಿಲ್ಲ ಮತ್ತೆ ನೀ ಬಂದ್ಗಳನ್ನ ಕಿರಿಕಿರಿ ಹಚ್ಚ.
ಹೋಗ್ತಿಪ್ಪ ಹೋಗ್ತಿ, ಯಾರ ಮನಿಗ್ ಹೋಗಾಕ್ ಮಿತ್ತಿ ಆಮಲ್ಲ ಹೋಗ್ತಿದ್ದಿ ಬಿಡು.
ಹಾ, ಅಯ್ಯೋ, ಹೆಲ್ಮೆಟ್ ಮುರಿತೈತಿ ಮತ್ತ.
ಮತ್ತ
ಆಯ್ತು ನೋಡು.
ನಿನ್ನೇನೆ ಸಿಟ್ಟಿದ್ರು ವಸ್ತುಗಳ ಮೇಲೆ ತೋರ್ಸ್ಬೇಡ ನೀನು. ಬರೀ ಇಂಥದ ಮಾಡಿ ಮೊನ್ನೆ ಒಂದ್ ವಾಚ್ ಹೊಡದಿ, ಒಂದ್ ಹೆಲ್ಮೆಟ್ 3000 ರೂಪಾಯ್ದ ಒಂದ್ ವಾಚ್ ಹೊಡದಿ, ಒಂದ್ ಹೆಲ್ಮೆಟ್ ಗತಿಗ್ ಬಡ್ದಿಟ್ಟಿ ನೀನು.
ಎಲ್ಲ ನಿನ್ನಿಂದ, ನಿನ್ನಿಂದ, ನೀ ಮಾಡಿದ್ದ ಎಲ್ಲ ಇದು.
ನನ್ನಿಂದ ಯಾಕ? ನಿಮ್ದು ಸೊಕ್ಕದು ಸೊಕ್ಕ, ಅದರ ತರ ಸೊಕ್ಕ ಅಂತಾರಲ್ಲ ಅಂತ ಸೊಕ್ಕದು ನಿಮ್ದು.
ನಿಂದ ನಾಟಕ ನಿನ್ನ. ಅಡಿಗೆದೇನ್ ಮಾಡಿಲ್ಲ?
ಓಯ್, ನಿನ್ನ ಕೇಳೋದು.
ಮಾಡಂಗಿಲ್ಲ ನಾವು. ಏನ್ ಮಾಡ್ಕೋತಿ ಮಾಡ್ಕೋ.
ಯಾಕ ಯಾಕ?
ದಿನ ದಿನ ಮಾಡಕ್ ಏನಂತ ಮಾಡಿ ಇಲ್ಲಿ? ನಾನು ಈಗರ ದುಡ್ದು ಬಂದೀನಿ, ಸಮಾಧಾನ ಶಾಂತಿ ಅನ್ನೋ ದೇವ್ರು ಕೊಟ್ಟಿಲ್ಲ ಏನ್ ನಿನಗ? ಬರೋದ ಈಗ ಬಂದೀನಿ ನಾನು. ಈ ನಮನಿ ಎಲ್ಲ ಏನ ಕಸ ಇಲ್ಲ ಮುಸುರಿ ಇಲ್ಲ, ಇದನ್ನೆಲ್ಲ ಯಾರ್ ಮಾಡ್ತಾರ? ಇದನ್ನೆಲ್ಲ ಮಾಡಿ ಮಾಡ್ತೀನಿ, ಮಾಡಿ ಹಾಕ್ತೀನಿ, ಸ್ವಲ್ಪ ಸಮಾಧಾನ ಇರು.
ಏನ್ ಅಡ್ಗೆ ಮಾಡಕ್ಕಿದಿ?
ಏನಾರ ಒಂದ್ ಮಾಡಿ ಹಾಕ್ತೀನಿ, ತಿಂದು ಬಿಡು.
ಅಂದ್ರೆ ಏನಾರ ಮಾಡಿ ಹಾಕ್ತೀನಿ ಅನ್ನಕ್ಕೆ ನಾಯಿ ಮಾಡಿದೆ ಏನ್ ನನ್ಗ?
ನಾ ಹೇಳಿದ್ನ್ಯಾ? ನೀ ನಾಯಿ ಅಂತ ನಾ ಏನಾರ ಹೇಳಿದ್ನಾ?
ನೋಡು, ನಾ ಹೇಳಿದ್ ಮಾಡ್ತಿದ್ರ ಮಾಡ. ಏನ ನಾ ಹೇಳಿದ್ ಮಾಡ್ತಿ?
ಹೇಳು, ನಿಂದಾರ ಹೇಳು ಹೇಳು, ಏನ್ ಮಾಡ್ಬೇಕು ಈಗ?
ರೊಟ್ಟಿ, ಪಲ್ಯ, ಅನ್ನ, ಸಾರು, ಉಪ್ಪಿನಕಾಯಿ.
ಹಾ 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 ಹಾ.
ಉಪ್ಪಿನಕಾಯಿ ಮೊದಲೇ ಅದಾವು. ಇಷ್ಟೆಲ್ಲ ಮಾಡು. ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡು. ಇಷ್ಟೆಲ್ಲ ಮಾಡ್ತಿ.
ಇಟ್ಟಿ ಏನಿಲ್ಲಿ? ಹಾ, ಇಟ್ಟಿ ಇಲ್ಲಿ ಅನ್ನಾರ ತಂದ್ ಇಡು ಇಲ್ಲಿ ಮಾಡಾಕ, ಈ ಕೆಲ್ಸ ಮಾಡಾಕಂತ ಇಟ್ಟು ಬಿಡು.
ಅಲ್ಲ, ನೀನು ಮದುವೆದಾಗಿ ನಾನು ಯಾರ ಮ್ಯಾಗ ಇಡ?
ಮದ್ವೆ ಆದ್ರೆ ಏನಂತಪ್ಪ?
ಏ, ಯಾರ ಮ್ಯಾಗ ಇಟ್ಟಿ?
ಮದ್ವೆ ಆದ್ರೆ ಏನಾತು? ನಾವ್ ಮಾಡ್ಬೇಕಂತ ಏನ್ ರೂಲ್ಸ್ ಐತಿ?
ಏ, ಯಾರ ಮ್ಯಾಗ ಇಡ್ಬೇಕು?
ಇಟ್ಟೆಲ್ಲಾ ಮಾಡಂತೀನಿ ನೀನು ಬಿಡು.
ಮತ್ತು ಮತ್ತು ನಾ
ದುಡ್ದು ಬಂದ ನಮ್ಗ್ ಬ್ಯಾಸರ ಆಗಿರಂಗಿಲ್ಲ ನಮಗ. 5 ನಿಮಿಷ ರೆಸ್ಟ್ ಕೊಡಂಗಿಲ್ಲ ಅಂತೀನಿ.
ಮತ್ತೆ
ನೀ ಆದ್ರ ಮನ್ಯಾಗಿಂದ ಈಚೆ ಕಡೆ ಇಡಂಗಿಲ್ಲ ನೀನು. ಮತ್ತೆ ನೋಡ್ರ ದೊಡ್ಡ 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 ಇಟ್ಟು ದುಡ್ಡು ಮಾತ್ ಮಾತಾಡ್ತೀನಿ ನೀನು.
ನಾ ಈಗ ಮಾಡ್ತೀವಿ ಇಲ್ಲೋ? ಮಾಡೋಕ್ಕಾಗುತ್ತೋ ಇಲ್ಲೋ?
ಆಗಂಗಿಲ್ಲ ಅಂದ್ರೆ ಏನ್ ಮಾಡ್ಕೋತಿ? ಆಗಂಗಿಲ್ಲ ಅಂದ್ರೆ ಏನ್ ಮಾಡ್ಕೋತಿ?
ನಮ್ಮ ಕೈಲೇ ನಿಗಲ್ಲನ?
ನೀರ ಮಾಡ್ ಮತ್ತ. ನಾ ಅದನ್ನೇ ಹೇಳ್ತೀನಿ ಕರಿ, ನೀಗ್ದತೆ ಎಲ್ಲ ಆಗತ್ತ ಮತ್ ಮಾಡ್ಕೊಂಡು ತಿಂದು ಮಕ್.
ಆಯ್ತು, ಹೊರಗಿನ ತೊಗೊಂಬಂದು ತಿಂತೇನೆ. ಅದೇನು ಮಾಡ್ಕೋತಿ ಮಾಡ್ಕೊ. ಸಾಕಾಗೈತೆ ನಾವು ದಿನ ಬಂದ್ಗಳೇನೆ ಕೆಲಸದಿಂದ ಬರೇ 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 ಜಗಳ.
ಹೌದು, ನಾವ್ ಕೆಲ್ಸ ನಾವ್ ಜಗಳ ಮಾಡ್ತೀವಿ.
ಮನೆ ಬಿಟ್ಟು ಎಲ್ಲರೂ ಹೋಗ್ಬಿಡ್ತೀವಿ.
ಹಾ,
ದಿನ ಹೊರಗಿನ ತಿಂತೇನೆ. ಏನು ಮಾಡ್ತಿ ಮಾಡ.
ತಿನ್ನು, ರೊಕ್ಕ ಹೆಚ್ಚಾಗ್ಯಾವಲ್ಲ ನಿನಗ, ಪಾಪ ದುಡಿತಿ, ತಿನ್ನು. ಏನ್ ತಿಂತಿ ನೋಡ್ತೀನಿ ನಾನು.
ರೊಕ್ಕ ಅದಾವು, ನಾ ದುಡಿತೀನಿ, ನಾ ತಿಂತೀನಿ.
ಹ್ಮ್, ಆಯ್ತ್ ಆಯ್ತು ಆಯ್ತು, ತಿನ್ನು.
ನೀ ದುಡಿತಿಯಲ್ಲ, ನೀನು ತಿನ್ನು.
ಹ್ಮ್, ಆಯ್ತು.
ಓಕೆ. ಆಮೇಲೆ ಹಂಗಂದ್ರೆ ಹಿಂಗೆ ಆಕೈತೆ ಅದು. ಕ್ವಾಣ ಕೆರೆಗಿಳಿತು, ಎಮ್ಮಿ ಎರಿಗಿಳಿತು ಅನ್ನಂಗೆ ಆಕೈತೆ. ಹಂಗೆ ಜೀವನ ಮಾಡ್ಕೊಂತ ಹೋಗು.
ಮೊದಲ ಶಾಸ್ತ್ರ ಹೇಳಾಕ್ ಬಂದ್ರ ಹೇಳ.
ಮತ್ತೆ ಹೆಂಗದ ಹೇಳಿ ನೋಡೋಣ. ಬರೋಬ್ಬರಿ ಇದ್ದಾಗ ಹೇಳಿ ನೋಡೋಣ.
ಥು, ಬರೀ ಇದನ್ನೇ ಟೈಮ್ ಪಾಸ್ ಮಾಡೋದು ಆಗ್ತಿ ಅಂತ ಹೋಗ್ತೀನಿ ನೋಡ್ ನಾನು ಸೀದಾ ಇಲ್ಲಿ.
ಥೂ, ಆಯ್ತು, ನಾವು ಹೊರಗಿನ ತೊಗೊಂಬಂದು ತಿಂತೀನಿ.
ಹ್ಮ್, ಆಯ್ತು, ಏನ್ ದುನಿಯಾದೇ ಮಾಡು.
ಏನು ಮಾಡ್ಕೋತಿ ಮಾಡ್ಕೊ. ನೀ ಅಡಿಗೆ ಮಾಡು ಬಿಡು, ನಮ್ಗೇನು ತಿನ್ನಕ್ ಬಿಡು. ಕೈಲೇನ ರೊಕ್ಕ ಪಾಕೆಟ್ ಹೊರಗೈತಿ ಅಂತೇಳಿ ಇಲ್ಲಾಂದ್ರೆ ತೋರಿಸ್ತಿದ್ದೆ ನಿನಗೆ. ಆಯ್ತು,
ಅವ್ವ, ನಾವಲ್ಲಿ ಹೆಂಡ್ತಿ ಬಿಡು, ಮಾನ್ಯತೆ ದೃಷ್ಟಿಯಿಂದ ಒಂದ್ ಮಾತರ ತಿನ್ಬಾ ಅಂತ ಕರೆದಿನಿ ನನ್ನ.
ಎದಕ್ಕೆ ಕರಿಬೇಕು?
ಮತ್ತೆ ಎದಕ್ಕ ಕರಿಬೇಕಂತಂದ್ರ ಒಬ್ಬನೇ ಮುಕ್ಕ ನೀನು?
ಯಾರು ನೀನು? ಅಗಳ ನೀನೇ ಹೇಳ್ದಲ್ಲ ತಗೊಂಬಂತೀನಿ ಅಂತೇಳಿ.
ಹೇಳಿದ್ರೆ ಏನಾಯ್ತು, ತಗೊಂಬಂದ್ ತಿಂದ ಬಿಡೋದು.
ಹಾಂ,
ಆಯ್ತ್ ತಗೋ. ದಿನ ಹಿಂಗ ತಂದ್ ತಿನ್ಬೇಕಾ ನೀನು? ಒಂದ್ ದಿವ್ಸನು ಅಡ್ಗೆ ಮಾಡಂತ ಕೇಳ್ಬಾರ್ದು ನೀನು. ದಿನ ಹಿಂಗೆ ತಂದ್ ತಿನ್ನು ನೀನು, ಯಾಕಂದ್ರ ನಿಂಗ ರೊಕ್ಕ ಹೆಚ್ಚಾಗ್ಯಾವಲ್ಲ ನಿನಗ, ಅದಕ್ ತಂತೀನಿ, ಅದಕ್ ತಂದ್ ತಿಂತೀನಿ ನೀನು.
ತಿಂತೀನೋ, ಏನು ಮಾಡ್ಕೋತಿ ಮಾಡ್ಕೋ.
ತಿನ್ನು ತಿನ್ನು ನೀನ್ ತಿನ್ನು ತಿನ್ನು.
ಹೋಗ್ ಹೋಗ ಹೋಗ,
ಹಾ ತಿನ್ನು ನೀನು, ಬಾಳ ಐತಿ ನಿಂದು, ತಿನ್ನು.
ತಿಂತೀನಿ ತಗೋ, ಹೋಗ್.
ಲಲ ಸ್ವರ್ಗದಲ್ಲಿ ತಿನ್ನೋ ಅನ್ನದ ಮ್ಯಾಲ, ತಿನ್ನೋ ಅಕ್ಕಿ ಮ್ಯಾಲ ತಿನ್ನೋರ ಹೆಸರು ಬರ್ದಿರತ್ತಂತ. ತಿನ್ನಕ್ಕೂ ಯೋಗ್ಯತೆ ಬೇಕು.
ಕತ್ತರ್ಸ್ ಕತ್ತರ್ಸ್.
ತಿಂತಿಲ್ಲ ಅಂದ ಐತೆ.
ತಿನ್ನಾತಿ ತಿನ್ನು.
ಬಾ ಬಾ.
ನಾ ಎಲ್ಲ ಹಂಗ ಕರ್ಯಾಕ ಬಾ ಬಾ ಅಂತ ಕರ್ಯಾಕ ಬೇಕಾಗಿಲ್ಲ ನನಗ.
ತಗೋ. ಈಗಿನ ಮಂದಿಗೆ ಉಪಕಾರ ಮಾಡಬಾರ್ದು. ಬಿಡ ಬಿಡ, ನಾ ತಿಂತೀನಿ, ಹೊಟ್ಟೆ ಐತಿ ನಂದು.
ಬಾ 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 ಅಂತ ಕರಿತಾನ. ನಾ ಏನು?
ಆಹಾ, ಅಮೃತ. ಹೋಟೆಲ್ದಾಗ ಮಾಡಿದ್ ಅಮೃತ.
ಮಗ ನೋಡ್ಕೋ ಕನ್ನಡ್ಯಾಕ.
ಫಸ್ಟ್ ಕ್ಲಾಸ್ ಊಟ ಆತ. ಇನ್ನ ಮನ್ಗಂಡ ಮುಕ್ಕೊಂಬಿಡೋ. ನಾನು ದಿನ ಮಾಡಿ ತಿಂದು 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 ನಾಲಿಗೆ ಕೆಟ್ಟ ಹೋಗಿತ್ತು. ಇವತ್ತು ಹೋಟೆಲ್ ಊಟ ತಿಂದು ಆರಾಮ್ ಮಸ್ತ್ ಹೊಟ್ಟೆ ತುಂಬ್ತು. ಈಕಿನ ಕೈಯಾನ ಅಡ್ಗೆ ತಿನ್ನೋದು ತಪ್ತು. ನಾಳೆ ಆತ ನಾವು ಮಲ್ಕೊಳ್ಳೋನ್, ನಿದ್ದೆ ಬಂದೈತಿ. ನಾವು ಊಟ ಅಂತೂ ಫಸ್ಟ್ ಕ್ಲಾಸ್ ಆತ. ಹಾಸಿಗೆ ರೆಡಿ ಐತಿಲ್ಲ?
ಬರ್ರಿ ಮಹಾರಾಜ್ರ, ನಿಮಗೋಸ್ಕರ ರೆಡಿ ಮಾಡಿದೇನೆ, ಬರ್ರಿ.
ಹಾಂ, ಮಹಾರಾಜರೇ, ನಾವು ಮಹಾರಾಜನ ಮೊಮ್ಮಕ್ಳು ನಾವು, ಗೊತ್ತಾಯ್ತು?
ಇರ್ತೀರಿ ಇರ್ತೀರಿ.
ಮಹಾರಾಜನ ಮೊಮ್ಮಕ್ಕಳು. ನಮ್ಮ ಹಿಂದಕಿನ ಕಾಲದಾಗ ನಮ್ಮ ಅಜ್ಜ ಅಜ್ಜಿಗಳು ಮಹಾರಾಜರ ಮನ್ಯಾಗ,
ಏನ್ ಜೀತಿಕ್ಕಿದ್ರ?
ಏಯ್, ಮಹಾರಾಜರ ಮನ್ಯಾಗ
ಕೆಲಸ ಮಾಡ್ತಿದ್ರ?
ಮಹಾರಾಜ
ಕಸ ಹೊಡಿತಿದ್ರೇನು? ಕಸ ಮುಸ್ರಿ ಮಾಡ್ತಿರ್ಬೇಕು ಬಹುಶಃ.
ಏ, ಮಹಾರಾಜರ ಹಿಂದ ನಿಂತಿರ್ತಾರಲ್ಲ
ಸೇವಕರು.
ಸೇವಕರಲ್ಲೋಪ, ಮಹಾರಾಜರ ಹಿಂದ ಕತ್ತಿ ಹಿಡ್ಕೊಂಡ್ ನಿಂತಿರ್ತಾರ ನೋಡು. ಕತ್ತಿ.
ಏನ್ ಮಾಡ್ತಿದ್ರು? ಯುದ್ಧ ಮಾಡ್ತಿದ್ರೇನು?
ಹೌದು.
ಅದಕ್ಕೆ ನೀವು ತಾವು ಹಿಂಗಿರೋದೇನೋ.
ಹೌದು.
ಹೌದಾ?
ಹ್ಮ್, ಹೌದು.
ಹೌದಾ?
ಹೌದು. ಥೂ ಅಂತ ಏನಂತ ತಿಳ್ಕೊಂಡು ನಮ್ಮ ವಂಶ ಅಂದ್ರ, ನಮ್ಮ ವಂಶ ನಮ್ಮ ಮಹಾರಾಜರ ವಂಶ. ಅರಮನೆಯಾಗೆ ಹುಟ್ಟಿ ಬೆಳೆದಾರ ನಮ್ಮ ಹಿಂದಕಿನ ಮಂದಿ, ಗೊತ್ತು?
ಹೌದ್ ಹೌದ್ ಹೌದಪ್ಪ, ಹೌದೌದು.
ನಿನ್ನಂಗ್ ನಿಮ್ಮಂಗ ಎಲ್ಲರೇ
ಹಾ, ನಾವೆಲ್ಲ ಹುಟ್ಟಿ ಪುಟ್ಬಾತ್ನಾಗ ಹುಟ್ಟಿವಿ.
ಯಾರಿಗೊತ್ತು?
ಗೊತ್ತಿಲ್ಲ, ಏನು ಮಾತಾಡ್ಬೇಡ ನೀ ನಮ್ಮ ಮನೆಯವ್ರ ಬಗ್ಗೆ.
ಗೊತ್ತಾಯ್ತೋ? ಗೊತ್ತಿದ್ದ ಮಾತಾಡತ್ತೇನೆ. ನಾವು ಮಹಾರಾಜರ ಮೊಮ್ಮಕ್ಕಳು, ಹೆಂಗಿರ್ಬೇಕು? ಸರಿ, ಆ ಕಡೆ ಆ ಕಡೆ ಸರಿ.
ಬೇಕಾದ್ರೆ ಬಿದ್ಕೋ ಬಾ ಆ ಕಡೆ ಬಂದು. ನನ್ ಜಾಗ ಐತಿದು, ನಂದು ಜಾಗ ಐತಿ ಅಷ್ಟೇ ಹಾಕೋತೀನಿ ನಾನು.
ನನ್ ಜಾಗ ಇಲ್ಲಿ, ನಾ ಇಲ್ಲೇ ಮುಕ್ಕೊಳೋದು.
ತೂಗಿ ಏನಿಲ್ಲ.
ಊಟದಾಗೂ ನೆಮ್ಮದಿ ಇಲ್ಲ, ನಿದ್ದಿದಾಗೂ ನೆಮ್ಮದಿ ಇಲ್ಲ. ಛ, ಜೀವನಾನ ಸಾಕಾಗಿ ಹೋಗ್ಬಿಟ್ಟೈತ್. ನಾವು ಮಲ್ಕೋಬೇಕಾ ಈಗ? ನಾವು ತನನಾನ ತನನಾನ ತನನಾನ. ಥು. ಹಾಯಾದ ಈ ಸಂಜೆ ಹಾಯಾಗಿ ಮಲಗಿರಲು. ಆ. ಹುಯ್ ಹಾಯ್ ಇಲ್ಲ ನಮ್ ಕಡೆ, ಸುಮ್ ಬೀಳ್ಬೇಕು. ಬೀಳು ನಾವು.
ಹ್ಮ್. ಗುಡ್ ನೈಟ್, ಶುಭರಾತ್ರಿ ಎಲ್ಲರಿಗೂ, ಧನ್ಯವಾದಗಳು.
ಗುಡ್ ನೈಟ್, ಶುಭರಾತ್ರಿ, ಎಲ್ಲರಿಗೂ ಧನ್ಯವಾದಗಳು.